2016ರ ಪ್ರಶ್ನೆ ಪತ್ರಿಕೆ, Kannada paper 1, section A. ಮೊದಲನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ವಿಷಯಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಪ್ರತಿಯೊಂದು ಟಿಪ್ಪಣಿ 150 ಶಬ್ದಗಳಿಗೆ ಮೀರದಂತೆ ಇರಬೇಕು. ಪ್ರತಿ ಪ್ರಶ್ನೆಗೂ 10 ಅಂಕಗಳು. ಮೊದಲನೇ ವಿಷಯ, ಕನ್ನಡ ಭಾಷೆಯ ಪ್ರಾಚೀನತೆ. ಎರಡನೇದು, ಪಂಪ ಭಾರತದ ಕಾವ್ಯನಾಯಕ. ಮೂರನೇದು, ರತ್ನಾಕರವರ್ಣಿಯ ಭರತೇಶ ವೈಭವದಲ್ಲಿ ಯೋಗ ಭೋಗ ಸಮನ್ವಯ. ನಾಲ್ಕನೇದು, ಪುರಂದರದಾಸರ ಕೀರ್ತನೆಗಳಲ್ಲಿ ಲೋಕಾನುಭವ. ಐದನೇದು, ಪ್ರಗತಿಶೀಲ ಸಾಹಿತ್ಯದ ಆಶಯಗಳು. ಎರಡನೇ ಪ್ರಶ್ನೆ, ಇದರಲ್ಲಿ 4 ಪ್ರಶ್ನೆ ಇದೆ. ಮೊದಲನೇ 2 ಪ್ರಶ್ನೆ 15 ಅಂಕ, ಮುಂದಿನ 2 ಪ್ರಶ್ನೆಗೆ ತಲಾ 10 ಅಂಕ. ಮೊದಲನೇದು, ಕನ್ನಡ ಭಾಷೆಯ ವಿವಿಧ ಅವಸ್ಥೆಗಳನ್ನು ನಿದರ್ಶನಗಳೊಂದಿಗೆ ನಿರೂಪಿಸಿರಿ. ಎರಡನೇದು, ಹರಿಹರನ ಕೃತಿಗಳು ವಸ್ತು, ಭಾಷೆ, ಛಂದಸ್ಸಿನ ದೃಷ್ಟಿಯಿಂದ ಹೇಗೆ ವಿನೂತನವಾಗಿವೆ ಚರ್ಚಿಸಿ. ಮೂರನೇ ಪ್ರಶ್ನೆ, ಕುಮಾರವ್ಯಾಸ ಭಾರತದ ಕರ್ಣ ದುರಂತ ನಾಯಕ ಚರ್ಚಿಸಿರಿ. ನಾಲ್ಕನೇ ಪ್ರಶ್ನೆ, ನವ್ಯ ಸಾಹಿತ್ಯದ ಸಾಧನೆ ಹಾಗೂ ಅದರ ಇತಿಮಿತಿಗಳನ್ನು ವಿಶ್ಲೇಷಿಸಿರಿ. ಮೂರನೇ ಪ್ರಶ್ನೆ, ಇದರಲ್ಲೂ 4 ಉಪಪ್ರಶ್ನೆ. ಮೊದಲನೇ 2 ಪ್ರಶ್ನೆಗಳು ತಲಾ 15 ಅಂಕ, ಮುಂದಿನ 2 ಪ್ರಶ್ನೆಗಳು ತಲಾ 10 ಅಂಕ. ಮೊದಲನೇ ಪ್ರಶ್ನೆ, ಕನ್ನಡ ಭಾಷೆಯ ಬೆಳವಣಿಗೆಯಲ್ಲಿ ಭಾಷಾ ಸ್ವೀಕರಣ ಪ್ರಕ್ರಿಯೆಯ ಪಾತ್ರವನ್ನು ಉದಾಹರಣೆಗಳೊಂದಿಗೆ ವಿಶದಪಡಿಸಿರಿ. ಎರಡನೇದು, ನಾಗಚಂದ್ರ ಜೈನ ರಾಮಾಯಣ ಪರಂಪರೆಯನ್ನು ಪಂಪ ರಾಮಾಯಣದಲ್ಲಿ ಹೇಗೆ ಸಾಕಾರಗೊಳಿಸಿದ್ದಾನೆ ವಿವರಿಸಿರಿ. ಮೂರನೇ ಪ್ರಶ್ನೆ, ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಪ್ರೇರಣೆ ಧೋರಣೆಗಳನ್ನು ವಿವೇಚಿಸಿರಿ. ನಾಲ್ಕನೇ ಪ್ರಶ್ನೆ, ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ನವೋದಯ ಸಾಹಿತ್ಯದ ಸ್ಥಾನಮಾನವನ್ನು ಕುರಿತು ವಿವೇಚಿಸಿರಿ. ಈಗ ನಾಲ್ಕನೇ ಪ್ರಶ್ನೆ, ಇದರಲ್ಲೂ 4 ಉಪಪ್ರಶ್ನೆ. ಮೊದಲನೇ 2 ಪ್ರಶ್ನೆ 15 ಅಂಕ, ಮುಂದಿನ 2 ಪ್ರಶ್ನೆಗಳು ತಲಾ 10 ಅಂಕ. ಮೊದಲನೇ ಉಪಪ್ರಶ್ನೆ, ದ್ರಾವಿಡ ಭಾಷೆಗಳ ಸಾಮಾನ್ಯ ವೈಶಿಷ್ಟ್ಯಗಳು ಯಾವುವು? ಉದಾಹರಣೆಗಳೊಂದಿಗೆ ವಿವರಿಸಿರಿ. ಎರಡನೇ ಉಪಪ್ರಶ್ನೆ, ಜೀವದಯೆಯೇ ಜೈನ ಧರ್ಮದ ಸಾರ ಎಂಬ ಉಕ್ತಿ ಜನ್ನನ ಯಶೋಧರ ಚರಿತೆಯಲ್ಲಿ ಸಾಕಾರಗೊಂಡ ಬಗೆಯನ್ನು ವಿವರಿಸಿರಿ. ಮೂರನೇ ಉಪಪ್ರಶ್ನೆ, ವಚನ ಸಾಹಿತ್ಯದಲ್ಲಿ ವ್ಯಕ್ತವಾದ ಜೀವನ ಮೌಲ್ಯಗಳನ್ನು ನಿರೂಪಿಸಿರಿ. ನಾಲ್ಕನೇ ಉಪಪ್ರಶ್ನೆ, ದಲಿತ ಬಂಡಾಯ ಸಾಹಿತ್ಯ ಎದುರಿಸಿದ ವೈಚಾರಿಕ ಸವಾಲುಗಳನ್ನು ವಿವರಿಸಿರಿ.
ಈಗ ಸೆಕ್ಷನ್ ಬಿ, ಪ್ರಶ್ನೆ ಸಂಖ್ಯೆ 5. ಕೆಳಗೆ ಕೊಟ್ಟಿರುವ ವಿಷಯಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಪ್ರತಿಯೊಂದು ಟಿಪ್ಪಣಿ 150 ಪದಗಳಿಗೆ ಮೀರದಂತಿರಬೇಕು. ತಲಾ 10 10 ಅಂಕ. ಮೊದಲನೇ ವಿಷಯ, ಸಾಹಿತ್ಯ ವಿಮರ್ಶೆಯ ಪ್ರಾಚೀನ ಆಧುನಿಕ ಧೋರಣೆಗಳು. ಎರಡನೇ ವಿಷಯ, ಕಾವ್ಯ ಲಕ್ಷಣಗಳು. ಮೂರನೇ ವಿಷಯ, ಕರ್ನಾಟಕದಲ್ಲಿ ವಾಸ್ತುಶಿಲ್ಪದ ವಿಕಾಸ ಮತ್ತು ವೈವಿಧ್ಯತೆ. ನಾಲ್ಕನೇ ಪ್ರಶ್ನೆ, ಕನ್ನಡ ನಾಡಿನ ಶೈವ ಧಾರ್ಮಿಕ ಕೇಂದ್ರಗಳು. ಐದನೇ ವಿಷಯ, ಹೊಯ್ಸಳರ ಕಾಲದ ದೇವಾಲಯಗಳು. ಈಗ ಆರನೇ ಪ್ರಶ್ನೆ, ಇದರಲ್ಲಿ 4 ಉಪಪ್ರಶ್ನೆ. ಮೊದಲೆರಡು ತಲಾ 15 ಅಂಕ, ಮುಂದಿನ ಎರಡು ತಲಾ 10 ಅಂಕ. ಒಂದನೇ ಉಪಪ್ರಶ್ನೆ, ಧ್ವನಿರಾತ್ಮ ಕಾವ್ಯಸ್ಯ ಆನಂದವರ್ಧನನ ಧ್ವನಿ ಸಿದ್ಧಾಂತದ ವಿಶಿಷ್ಟತೆ ಮತ್ತು ಧ್ವನಿ ವೈವಿಧ್ಯವನ್ನು ಉದಾಹರಣೆಗಳೊಂದಿಗೆ ವಿಶದಪಡಿಸಿರಿ. ಎರಡನೇ ಉಪಪ್ರಶ್ನೆ, ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಸಾಹಿತ್ಯ ವಿಮರ್ಶೆಯ ಪರಂಪರೆಯನ್ನು ಕುರಿತು ವಿವೇಚಿಸಿರಿ. ಮೂರನೇ ಉಪಪ್ರಶ್ನೆ, ವಿಜಯನಗರ ಕಾಲದ ವಾಸ್ತುಶಿಲ್ಪ ಮತ್ತು ಮೂರ್ತಿಶಿಲ್ಪಕಲೆಯ ವೈಶಿಷ್ಟ್ಯಗಳನ್ನು ವಿವರಿಸಿರಿ. ನಾಲ್ಕನೇ ಉಪಪ್ರಶ್ನೆ, ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಗೆ ವೀರಶೈವ ಧರ್ಮ ನೀಡಿದ ಕೊಡುಗೆಯನ್ನು ಚರ್ಚಿಸಿರಿ. ಏಳನೇ ಪ್ರಶ್ನೆ, ಇದರಲ್ಲೂ 4 ಉಪಪ್ರಶ್ನೆ. ಮೊದಲನೇ ಪ್ರಶ್ನೆ, ಕಾವ್ಯ ಸೌಂದರ್ಯವನ್ನುಂಟು ಮಾಡುವ ಅಲಂಕಾರಗಳ ವೈವಿಧ್ಯತೆಯನ್ನು ನಿದರ್ಶನಗಳೊಂದಿಗೆ ನಿರೂಪಿಸಿರಿ. ಎರಡನೇ ಉಪಪ್ರಶ್ನೆ, ಔಚಿತ್ಯ ಸಿದ್ಧಾಂತದ ಪರಿಕಲ್ಪನೆ ಮತ್ತು ಅದು ಬೆಳೆದು ಬಂದ ಬಗೆಯನ್ನು ವಿಶದಪಡಿಸಿರಿ. ಮೂರನೇ ಉಪಪ್ರಶ್ನೆ, ಕರ್ನಾಟಕದ ಗೊಮ್ಮಟ ಶಿಲ್ಪಗಳ ವಿಶಿಷ್ಟತೆಯನ್ನು ಕುರಿತು ವಿವರಿಸಿರಿ. ನಾಲ್ಕನೇ ಉಪಪ್ರಶ್ನೆ, ಕನ್ನಡ ನಾಡಿನ ಸಾಂಸ್ಕೃತಿಕ ಚರಿತ್ರೆಗೆ ಮತಧರ್ಮಗಳ ಕೊಡುಗೆ ಕುರಿತು ವಿವೇಚಿಸಿರಿ. ಎಂಟನೇ ಪ್ರಶ್ನೆ, ಮೊದಲನೇ ಉಪಪ್ರಶ್ನೆ, ಸ್ತ್ರೀವಾದಿ ವಿಮರ್ಶೆಯ ತತ್ವಮೀಮಾಂಸೆ ಕನ್ನಡ ಮಹಿಳಾ ಸಾಹಿತ್ಯದಲ್ಲಿ ಹೇಗೆ ಆಕೃತಿಗೊಂಡಿದೆ ವಿವರಿಸಿರಿ. ಎರಡನೇ ಉಪಪ್ರಶ್ನೆ, ಕರ್ನಾಟಕ ಏಕೀಕರಣ ಚಳುವಳಿ ನಡೆದು ಬಂದ ದಾರಿಯನ್ನು ವಿವರಿಸಿರಿ. ಮೂರನೇ ಉಪಪ್ರಶ್ನೆ, ಸಂಗೀತ ಪ್ರಪಂಚಕ್ಕೆ ಕರ್ನಾಟಕ ಸಂಗೀತದ ಕೊಡುಗೆ ಕುರಿತು ವಿವೇಚಿಸಿರಿ. ನಾಲ್ಕನೇ ಉಪಪ್ರಶ್ನೆ, ಕರ್ನಾಟಕದಲ್ಲಿ ನೃತ್ಯ ಕಲೆಯ ವಿಕಾಸ ಮತ್ತು ವೈವಿಧ್ಯವನ್ನು ಕುರಿತು ವಿವರಿಸಿರಿ.